ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಶ್ರಾವಣ ಜೊತೆ ಜೊತೆಗೇ ಎಲ್ಲ ಹಬ್ಬಕ್ಕೆ ಕರ್ಕೊಂಡು ಬಂದ್ಬಿಡ್ತದೆ. ಶ್ರಾವಣ ಬಂತಂದ್ರೆ ಒಂದ ಮೇಲೆ ಒಂದು ಹಬ್ಬ ಅಂತೂ ಬಂದೇ ಬರ್ತದೆ. ಶ್ರಾವಣ ಬಂದ ಕೂಡಲೇ ರಕ್ಷಾಬಂಧನ, ಆಮೇಲೆ ನಾಗಪಂಚಮಿ, ಪ್ರತಿಯೊಂದು ಹಬ್ಬಕ್ಕೆ ನಾವು ಚಕ್ಕಲಿ ಅಂತೂ ಮಾಡೇ ಮಾಡ್ತೀವಿ. ಎಲ್ಲರಿಗೂ ಚಕ್ಕಲಿ ಅಂದ್ರೆ ಭಾಳ ಇಷ್ಟ ಆಕ್ಕವ. ಖರೆ ನಾವು ಪ್ರತಿ ಸಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಏನಾರ ಒಂದು ಮಿಸ್ಟೇಕ್ ಆಗ್ತದೆ, ಒಂದು ಸ್ವಲ್ಪ ಬಿರುಸರೆ ಆಕ್ಕವ, ಎಣ್ಣೆ ಹಿಡಿತಾವ. ಹೀಗಾಗಿ ಪರ್ಫೆಕ್ಟ್ ಚಕ್ಕಲಿ ಹೆಂಗೆ ಮಾಡೋದು ಅಂತ ನಾನು ನೋಡೋಣ ರೀ. ಯಾಕಂದ್ರೆ ನಾನು ಭಾಳ ಅಂದ್ರೆ ಭಾಳ ಸಲ ಟ್ರೈ ಮಾಡು, ಪ್ರತಿ ಸಲ ಮಾಡಬೇಕಾದ್ರೆ ಬೇರೆ ಬೇರೆ ಮೆಥಡನ್ನು ಮಾಡೋದು, ಬಟ್ ಏನಾರ ಒಂದು ಮಿಸ್ಟೇಕ್ ಆಗೇ ಆಗ್ತದೆ. ಈ ಸಲ ಹಂಗೆ ಆಗಬಾರ್ದು ಅಂಥೇಳಿ ನಾನು ಪರ್ಫೆಕ್ಟ್ ಮಾಪ್ ತೊಗೊಂಡು ನಿಮ್ಗೆ ವಾಟಿ ಪ್ರಮಾಣದಾಗನು ಹೇಳ್ತೀನಿ. ಒಂದು ಅರ್ಧ ಕೆ ಜಿ ರೇಷನ್ ಅಕ್ಕಿ, ಆಮೇಲೆ ಒಂದು ಪಾವು ಕಿಲೋ ಕಡ್ಲೆಬೇಳೆ, ಹತ್ರ ಅರ್ಧ ಪಾವು ಕಿಲೋ ಹೆಸರು ಬೇಳೆ, ಹತ್ತರ ಅರ್ಧ ಸಾಬುದಾನೆ, ಆಮೇಲೆ ಅವಲಕ್ಕಿ, ಐವತ್ತು ಗ್ರಾಮ್ ಕೊತ್ತಂಬರಿ ಕಾಳು, ಒಂದು ಇಪ್ಪತ್ತು ಗ್ರಾಮ್ ಜೀರಿಗೆ. ಮೆಜರ್ಮೆಂಟ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ರೇಷನ್ ಅಕ್ಕಿ ಕ್ಲೀನಾಗಿ ತೊಳ್ಕೊಂಡು ಫ್ಯಾನ್ ಗಾಳಿಗೆನ ಎಲ್ಲ ಪೂರ್ಣ ಡ್ರೈ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಂಡು ಅದೇ ಥರ ಸ್ವಲ್ಪ ಎಲ್ಲನ ಅದ್ರ ಪೂರ್ತಿ ನರಮ್ ಕಡಿಮೆ ಆಗ್ಬೇಕು ಹಂಗೆ ಎಲ್ಲನ ಸ್ವಲ್ಪ ಹುರ್ಕೊಳ್ಳೋದು. ಆಮೇಲೆ ಬಿಸಿ ಗಿರಣಿಗೆ ಹೋಗಿ ಇದನ್ನ ಬಿಸ್ಕೊಂಬರ್ಬೇಕು. ಸ್ಪೆಷಲ್ಲಾಗಿ ಚಕ್ಕಲಿ ಹಿಟ್ಟು ಮೇಲೆ ಹಾಕಿದ್ರೆ ಭಾಳ ಚಲೋ. ಹಿಟ್ಟು ಚಾಣಗಿಲೆ ಚಾಣಿಸ್ಕೊಂಡ್ರೆ ಅದ್ರೊಳಗೆ ಸ್ವಲ್ಪ ಖಾರ, ಉಪ್ಪು, ಅರ್ಶಿಣ ಪುಡಿ ಸ್ವಲ್ಪ ಹಾಕ್ಬೇಕು ರೀ. ಅರ್ಶಿಣ ಪುಡಿ ಸ್ವಲ್ಪ ಕಪ್ಪು ಆಕ್ಕಾವ. ಮೆಜರ್ಮೆಂಟ್ ಅಂತೂ ನಾನು ಕೊಟ್ಟಿರ್ತೀನಿ. ಆಮೇಲೆ ಇಲ್ಲಿ ಒಂದು ಅರ್ಧ ವಾಟಿ ಎಳ್ಳು, ಒಂದು ಸ್ವಲ್ಪ ಅಜ್ವಾಯಿನ್ ತಿಕ್ಕಿ ಹಾಕ್ಕೊಂಡೇನಿ. ಇಲ್ಲಿ ಅರ್ಧ ಕೆ ಜಿ ಹಿಟ್ಟದ ನಾನು ಚಕ್ಕಲಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿ ಹಿಟ್ಟಿಗೆ ಒಂದು ಅರ್ಧ ವಾಟಿ ನಾನು ಈ ಕಡೆ ಎಣ್ಣೆ ಕಾಯಿಸ್ಕೊಂಡು ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚಲೋ ಎಣ್ಣೆ ಚಲೋ ತಂಗೆ ಕಾಯಿಸ್ಕೋಬೇಕು. ಆಮೇಲೆ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗೆ ಮೆತ್ಕೋಬೇಕು ನೋಡಿರಿ. ಉಪ್ಪು ಖಾರ ಎಲ್ಲ ಹಾಕಿರ್ತೇವಲ್ಲ, ಅದು ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ನಾದ್ಕೋಕ್ಕಿಂತ ಮೊದ್ಲು ಈ ಥರ ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬಿಸಿ ನೀರು ಮಾಡ್ಕೊಂಡು ಚಲೋ ತಂಗಿ ನಾದ್ಕೊಳ್ಳೋದು. ಇದು ಹಿಟ್ಟು ಯಾವಾಗೂ ನಾದ್ಕೋಬೇಕಾದ್ರೆ ರೊಟ್ಟಿ ಹಿಟ್ಟುಗತ್ಲೆ ನಾದ್ಬಾರ್ದು, ಸ್ವಲ್ಪ ಹಗರ್ಕ ಹಗರ್ಕನ ನಾದ್ಕೋಬೇಕ್ರಿ. ಹಿಟ್ಟು ಎಲ್ಲ ನಾದ್ಕೊಂಡು ಆದ ಕೂಡಲೇ ಈ ಕಡೆ ನಾವು ಚಕ್ಕಲಿ ಮಾಡ್ಕೊಂಡು ನಾವು ಪೇಪರ್ದಾಗೂ ಮಾಡ್ಕೋಬೋದು ಅಥವಾ ತಾಟ್ನ್ಯಾಗ ಹೆಂಗೆ ಇಚ್ಛೆ ಅನ್ಸದ ಆ ಟೈಪ ನಮ್ಗೆ ಸಣ್ಣ ದೊಡ್ಡ ನಮ್ಮ ಇಷ್ಟ ಪ್ರಕಾರಲೆ ಸೈಜ್ ಮಾಡ್ಕೊಂಡು ಬಿಸಿ ಬಿಸಿ ಎಣ್ಣೆ ಒಳಗೆ ನಾವು ಚಕ್ಕಲಿ ಕರ್ಕೊಂಡು. ಎಣ್ಣೆ ಬಿಸಿ ಮಾಡ್ಕೋಬೇಕಾಗಿತ್ತಂದ್ರೆ ಫಸ್ಟ್ ಜಾಸ್ತಿ ಬಿಸಿ ಮಾಡ್ಕೊಂಡು ಆಮೇಲೆ ಸಣ್ಣ ಇಟ್ಕೊಳ್ಳೋದು. ಚಕ್ಕಲಿ ಮಾಡ್ಬೇಕಂದ್ರೆ ನೋಡಿರಿ, ಎಣ್ಣೆ ಜಾಸ್ತಿನೂ ಕಾಯ್ಬಾರ್ದು, ಕಡಿಮೆನೂ ಕಾಯ್ಬಾರ್ದು. ಜಾಸ್ತಿ ಕಾಯ್ತಂದ್ರೆ ಒಳಗಡೆ ಮೆದು ಉಳಿತಾವೆ, ಆಮೇಲೆ ಅಲ್ಲ ಒಳಗಡೆ ಹೋಲ್ ಇರ್ತದಲ್ಲ, ಹೋಲ್ ಬೀಳಂಗಿಲ್ಲ. ಆಮೇಲೆ ಎಣ್ಣೆ ಕಡಿಮೆ ಕಾಯ್ತಂದ್ರೆ ನಮ್ದು ಚಕ್ಲಿ ಏನಾಕಾವ ಮೆದು ಆಕಾವ ಮತ್ತು ಎಣ್ಣೆ ಒಳಗನ ಚಕ್ಲಿ ಎಲ್ಲ ಬಿಟ್ಕೊಂಡ್ಬಿಡ್ತಾವೆ. ಹೀಗಾಗಿ ಎಣ್ಣೆ ಬರೋಬ್ಬರಿ ಪರ್ಫೆಕ್ಟಾಗಿ ಕಾಯಿಸ್ಕೋಬೇಕು ಯಾವಾಗೂ. ಫಸ್ಟ್ ಟೈಮ್ ಯಾರು ಮಾಡ್ತಾರಲ್ಲ ಅವ್ರಿಗಂತೂ ಭಾಳ ಅಂದ್ರೆ ಭಾಳ ಮಿಸ್ಟೇಕ್ ಆಕಾವ. ಹೀಗಾಗಿ ಭಾಳ ಟಿಪ್ ಎಲ್ಲ ನೋಡಿ ಮಾಡಿ ಮ ಚಕ್ಲಿ ಮಾಡ್ಕೋಬೋದು. ಯಾಕಂದ್ರೆ ಈ ಜರ್ನಿ ಒಳಗೆ ನಾನೂ ಸಫರ್ ಆಗೇ ಬಂದಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಪರ್ಫೆಕ್ಟ್ ಗೃಹಿಣಿ ಅಂತೂ ಯಾರೂ ಇದ್ದಿರ್ತಿಲ್ಲ, ಪ್ರತಿಯೊಬ್ರದ್ದು ಮಿಸ್ಟೇಕ್ ಆಕಾವ. ಹಿಂಗಾಗಿ ಸ್ವಲ್ಪ ಅದನ್ನು ನಾವು ಫಾಲೋ ಮಾಡ್ಕೊಂಡು ಕರೆಕ್ಟಾಗಿ ಮಾಡ್ಕೋದಂದ್ರೆ ನಮ್ಮ ಚಕ್ಲಿ ಯಾವಾಗೂ ಮಿಸ್ಟೇಕ್ ಆಗೋದು. ಈ ಕಡೆ ನಮ್ಮ ಚಕ್ಲಿ ಎಲ್ಲ ಕರ್ಕೊಂಡಾಯ್ತಾ ನೋಡಿರಿ, ಎಷ್ಟು ಚಂದ ಮುಳ್ಳು ಮುಳ್ಳಾಗಿ ಬಂದಾವ. ಆಮೇಲೆ ನಡುವೆನೂ ಹೋಲೂನು ಅಂದ್ರೆ ಒಂದು ಪೊಕ್ಕಳ ಪೊಕ್ಕಳ ಆಕಾವಲ್ಲ, ಆ ಥರ ಆಯ್ತಂದ್ರೆ ನಮ್ಮ ಚಕ್ಲಿ ಭಾಳ ಖುಷಿ ಖುಷಿ ಆಕಾವ. ಯಾವಾಗಲೂ ನಾವು ಚಕ್ಲಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಎಳ್ಳು ಜಾಸ್ತಿನೇ ಯೂಸ್ ಮಾಡಬೇಕು, ಸ್ವಲ್ಪ ಖಾರ ಕಡಿಮೆ ಯೂಸ್ ಮಾಡಬೇಕು. ಭಾಳ ರುಚಿ ಬರ್ತಾವೆ, ಆಮೇಲೆ ಟೇಸ್ಟೂ ಭಾಳ ಆಕಾವ್ರಿ. ನೋಡಿರಿ, ನಿಮ್ಮ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ನಮ್ಮ ಚಕ್ಲಿ ರೆಡಿ ಆಯ್ತು. ಗಣೇಶ ಹಬ್ಬ ಸಮೀಪ ಬಂತಲ್ಲ, ಹೀಗಾಗಿ ಪ್ರತಿಯೊಂದು ಹಬ್ಬಕ್ಕಂದ್ರೆ ನಮಗೆ ಬೇಕಾ ಬೇಕಾ ನಮ್ಮ ಚಕ್ಲಿ. ನೋಡಿರಿ ಇಲ್ಲಿ ಸೌಂಡ ಎಷ್ಟು ಕ್ರಿಸ್ಪಿ, ಎಷ್ಟು ಖುಷಿ ಖುಷಿ ಅಂತಾಗ್ಯಾವ ನೋಡಿರಿ. ಇದೇ ರೀತಿ ಮೆಥಡ್ ನೀವು ಯೂಸ್ ಮಾಡಿರಿ, ಪರ್ಫೆಕ್ಟ್ ಚಕ್ಲಿ ಆಕ್ಕಾವ. ನೀವು ಏನರ ಹಬ್ಬಕ್ಕೆ ಮಾ ಚಕ್ಲಿ ಮಾಡ್ಬೇಕಂತ ವಿಚಾರ ಬಂದಿತ್ತಂದ್ರೆ ಈ ಸಲ ಈ ರೀತಿ ಮೆಥಡ್ ಮಾಡ್ಕೊಂಡು ನೀವು ಚಕ್ಲಿ ಮಾಡ್ಕೋರಿ, ಭಾಳ ಚಲೋ ಆಕ್ಕಾವ. ನಿಮಗೆ ಈ chakali recipe ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ನು ಮಾಡಿರಿ. ನಿಮಗೂ ಇದೇ ರೀತಿ ಹಬ್ಬದ ರೆಸಿಪೀಸ್ ಎಲ್ಲ ಬರ್ತಾವೆ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿದಲ್ಲಿ.